Welcome to Varu collections. ಇದು ಕೈಮಗ್ಗ ಸ್ಯಾರಿ ಆಗಿದೆ. ಕೈಮಗ್ಗದಲ್ಲಿ ಒನ್ ಮೈ ರೇಷ್ಮೆ ಅಂತ ಹೇಳ್ತಾರೆ. ಈ ಟೈಪ್ ಸ್ಯಾರಿಗಳಲ್ಲಿ ಭಾಳಷ್ಟು ಸ್ಯಾರೀಸ್ನ ನಾನು ಯೂಟ್ಯೂಬಲ್ಲಿ ಸ್ಟೇಟಸಲ್ಲೆಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನೀವು ನೋಡಿರ್ಬೋದು. ಕೆಲ ಕೆಲವರಿಗೆ ಡೌಟ್ ಇರುತ್ತೆ, ಸ್ಯಾರಿ ಹೇಗಿರುತ್ತೋ ಏನೋ, ಜಸ್ಟ್ ಫೋಟೋ ಅಪ್ಲೋಡ್ ಮಾಡಿರ್ತಾರೆ ಅಂಥೇಳಿ. ಕ್ವಾಲಿಟಿ ವೈಸ್ ನೋಡೋದಾದರೆ ತುಂಬ ಅಂದರೆ ತುಂಬ ಮೆತ್ತಗಿದೆ, ಯಾವುದೇ ರೀತಿ ಹರಡ್ಕೊಳ್ಳೋದಿಲ್ಲ. ಇದರಲ್ಲಿ ನೀವು ಯಾವ ಕ್ವಾಲಿಟಿಯಲ್ಲಿ ತೊಗೊಂಡ್ರು ಕೂಡ, ಕಡಿಮೆ ಪ್ರೈಸಲ್ಲಿ ತೊಗೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ ಕೈಮಗ್ಗ ಸ್ಯಾರೀಸ್ ಇದು. ಈ ರೀತಿ ಬಿಗ್ ಬಾರ್ಡ್ರ್ ಬರುತ್ತೆ, ಅದರಲ್ಲಿ ಮ್ಯಾಂಗೋ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಸಾಫ್ಟ್ ಇದೆ. ನೀವು ಇದನ್ನೇ ಡೈರೆಕ್ಟಾಗಿ ಶಾಪಿಗೆ ಹೋಗಿ ಬೈ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಒನ್ ಟು ಡಬಲ್ ಪ್ರೈಸ್ ಇರುತ್ತೆ. ಇದು ಡೈರೆಕ್ಟ್ ಕೈಮಗ್ಗದಿಂದ ಬರೋದ್ರಿಂದ ಪ್ರೈಸ್ ಕೂಡ ತುಂಬ ರೀಸನಬಲ್ ಇದೆ. ಇದು ಬಂದು ಪರ್ಪಲ್ ಕಲರಲ್ಲಿದೆ, ಒಳಗಡೆ ಬ್ಲೌಸ್ ಕೊಟ್ಟಿದ್ದಾರೆ, ಒಳಗಡೆ ಎಲ್ಲ ಜರಿ ವರ್ಕ್ ಇದೆ ನೋಡಿ. ಇದು ಬ್ಲೌಸ್ ಪಾರ್ಟ್ ಅಂತ ಹೇಳ್ಬೋದು ಇದನ್ನು. ಕಾಂಟ್ರಾಸ್ಟ್ ಬ್ಲೌಸು, ಸಾರಿ, ಇದು ಬಂದು ಪಲ್ಲು ಇದೆ, ಪ್ಲೈನ್ ಬ್ಲೌಸ್ ಬಂದಿದೆ ಇದಕ್ಕೆ. ಇದು ಪ್ಲೈನ್ ಬ್ಲೌಸ್, ಬಿಗ್ ಬಾರ್ಡ್ರು, ಬಾರ್ಡ್ರಲ್ಲೂ ಕೂಡ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಇದನ್ನು ವರ್ಕ್ ಮಾಡಿ ಬ್ಲೌಸಿಗೆ ಬೇಕಾದರೆ ವರ್ಕ್ ಮಾಡಿಸ್ಕೊಂಡು ವೇರ್ ಮಾಡ್ತೀನಿ ಅಂದರೂ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಸಾಕಷ್ಟು ಕಲರ್ಸ್ ಇದೆ. ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾವಾಗ ನಾನು ಸ್ಟೇಟಸಲ್ಲಿ ಅಪ್ಲೋಡ್ ಮಾಡ್ತೀನಲ್ಲ ವೀಡಿಯೋಸು, ಆಗ ಪಟ್ಟಂತ ಖಾಲಿ ಆಗಿಬಿಡುತ್ತೆ ಟೂ ತ್ರೀ ಡೇಸಲ್ಲೇ. ಏನು ಸ್ಟೇಟಸ್ ನೋಡ್ತೀರಲ್ಲ ತಕ್ಷಣವೇ ಬೈ ಮಾಡಬೇಕು. ಆ್ಯಕ್ಚುಲಿ ಇವತ್ತಿನ ವೀಡಿಯೋದಲ್ಲಿ ನಾನು ಕಸೂತಿ ವರ್ಕ್ ಮಾಡಿರೋದು ಕಾಟನ್ ಸೀರೆ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಆಲ್ರೆಡಿ ಎಲ್ಲ ಖಾಲಿ, ಎಲ್ಲ ಕಲರ್ಸ್ ಕೂಡ ಸ್ಟಾಕ್ ಔಟ್ ಆಗಿದೆ. ಒಂದು ಎರಡು ಕಲರ್ಸ್ ಮಾತ್ರ ಉಳ್ಕೊಂಡಿದ್ದೆ ಅನಿಸುತ್ತೆ. ಈ ರೀತಿ ಬರುತ್ತೆ. ಕ್ವಾಲಿಟಿ ಬಗ್ಗೆ ಡೌಟೇ ಬೇಡ, ತುಂಬಾ ಸಾಫ್ಟಾಗಿರುತ್ತೆ. ಏನು ರೇಷ್ಮೆ ಸ್ಯಾರಿ ನೀವು ಶಾಪಲ್ಲಿ ನೋಡ್ತೀವಲ್ಲ ಅದೇ, ಏನಂದರೆ ಕೈಮಗ್ಗದಿಂದನೇ ಡೈರೆಕ್ಟಾಗಿ ಶಾಪಿಗೆ ಹೋಗುತ್ತೆ ಸ್ಯಾರೀಸು. ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ಫೋರ್ ಹಂಡ್ರೆಡ್. ಇನ್ನೊಂದು ಟೈಮ್ ತೋರಿಸ್ತೀನಿ. ಇದ್ರ ಸೆರಗು ಬಂದು ಈ ರೀತಿ ಬರುತ್ತೆ. ನೀವು ಯಾವುದೇ ಪ್ರೈಸಲ್ಲಿ ತಗೊಳ್ಳಿ ತಗೊಳ್ಳಿ ನೈನ್ ಹಂಡ್ರೆಡಿಂದನೂ ತಗೊಂಡ್ರು ಕೂಡ ತುಂಬ ಒಳ್ಳೆ ಕ್ವಾಲಿಟೀಸ್ ಇದೆ. ನಾನು ಅಪ್ಲೋಡ್ ಮಾಡಿರೋಂತಹ ಸ್ಯಾರೀಸಲ್ಲಿ ಇದು ಕೂಡ ಒಂದಾಗಿದೆ. ಡೈರೆಕ್ಟಾಗಿ ನಾನು ವೀಡಿಯೋದಲ್ಲಿ ತೋರಿಸ್ಬೇಕಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ.
ಡೈರೆಕ್ಟಾಗಿ ತುಂಬಾ ಚೆನ್ನಾಗಿದೆ ಸ್ಯಾರೀಸು. ತುಂಬ ಜನ ಕಸ್ಟಮರ್ಸ್ ಬೈ ಮಾಡಿರೋರೆಲ್ಲ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಇದೇನಾದರೂ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ ವಾಟ್ಸಪ್ ನಂಬರಿಗೆ, ಬಟ್ ಈ ಸ್ಟಾಕ್ ಇಲ್ಲ ಇವಾಗ. ನಾನು ಏನು ಯೂಟ್ಯೂಬಲ್ಲಿ ಸ್ಟೇಟಸಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಲ್ಲ, ಇವಾಗಲೇ ನೋಡಿ ಬುಕ್ ಮಾಡ್ಕೋಬೇಕು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೈಮಗ್ಗ ಸ್ಯಾರಿ ಇದೆಲ್ಲ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ವಾಟ್ಸಪ್ ನಂಬರಿಗೆ ಸೇವ್ ಮಾಡಿಕೊಂಡು ಜಸ್ಟ್ ಹಾಯ್ ಅಂತ ಕಳಿಸಿದ್ರೆ ಅದು ಫೀಡ್ ಮಾಡ್ಕೊತೀವಿ. ಡೈಲಿ ಸ್ಟೇಟಸ್ ಅಪ್ ಅಪ್ಲೋಡ್ ಆಗುತ್ತೆ. ನೆಕ್ಸ್ಟ್ ಬಂದು ಇನ್ನೊಂದಿದೆ, ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಇದೆ. ಅದೊಂದು ಕಲೆಕ್ಷನ್ಸ್ನ ನಿಮಗೆ ತೋರಿಸ್ಬಿಡ್ತೀನಿ. ಪಪ್ಪತ್ ಕೊಡ್ಬಾ, ಅದು ಜುಮ್ ಇದು ಕೊಡು ಸರ. ಇದಂತೂ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ. ಮನೆಯಲ್ಲಿ ಯಾವುದೇ ಕೂಡ ಐಟಮ್ಸ್ನ ಇಟ್ಕೊಳ್ಳೋದಿಲ್ಲ, ಜಸ್ಟ್ ನಿಮಗೆ ತೋರಿಸ್ಬೇಕು ಅಂತ ಹತ್ತಿರದಿಂದ ತೋರಿಸ್ತೀನಿ ರೀ. ಈ ರೀತಿ ಹುಕ್ ಕೊಟ್ಟಿರ್ತಾರೆ. ಸೇಮ್ ಗೋಲ್ಡಲ್ಲಿ ಏನು ನೋಡ್ತೀರಲ್ಲ ಅದೇ ಥರ ಇದೆ. ಇಲ್ಲೆಲ್ಲ ಏನು ನಿಮಗೆ ರೂಬಿ ಸ್ಟೋನ್ ಕೊಟ್ಟಿದ್ದಾರಲ್ಲ, ಇದೆಲ್ಲ ಗೋಲ್ಡಲ್ಲಿ ಬರುತ್ತೆ ರೂಬಿ ಸ್ಟೋನು. ಲಕ್ಷ್ಮಿ ಡಾಲರ್ ಕೂಡ ಸೇಮ್ ಗೋಲ್ಡ್ ಫಿನಿಶಿಂಗೇ ಇರುತ್ತೆ, ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳೋದೇ ಇಲ್ಲ. ಕಲರ್ ಶೇಡ್ ಆಗೋದಿಲ್ಲ ಫ್ರೆಂಡ್ಸ್. ಈ ರೀತಿ ವೇರ್ ಜಸ್ಟ್ ಸ್ವಲ್ಪ ಲೂಸ್ ಬೇಕು ಅಂದರೆ ಲೂಸ್ ಮಾಡ್ಕೋಬೋದು. ತುಂಬ ಲುಕ್ಕಾಗಿರುತ್ತೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಂಬರ್ ಸೇವ್ ಮಾಡ್ಕೊಳ್ಳಿ. ಒನ್ ಗ್ರಾಮ್ ಗೋಲ್ಡ್ ಐಟಮ್ಸ್ ಕೂಡ ನೀವು ನೋಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸ ಕಸ್ಟಮರ್ಸು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಏನು ಅಪ್ಲೋಡ್ ಮಾಡಿದ್ದೀನಲ್ಲ ಫೋಟೋಸು, ಇದೇ ಫೋಟೋಸ್, ಇದೇ ಸ್ಯಾರಿದೆ ನಾನು ವೀಡಿಯೋ ಮಾಡಿರೋದು. ಒಂದು ಸ್ಯಾರಿದು ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಪ್ಯಾಟ್ರನ್ನಲ್ಲಿ ಫೋಟೋಸ್ ಹಾಕಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಿಗೆ ಕಳಿಸ್ಕೊಡಿ. Thank you.